ಧರ್ಮದ ಎಲ್ಲ ಗುರು ಹಿರಿಯರಿಗೆ
ಹೌದು. ಗುರು ಹಿರಿಯರಿಗೆ
ಅನಂತ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ
ಬಸಪ್ರಭು ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರೆ ಗೌಡ್ರ?
ನಾದ ಪ್ರಿಯ ಶಿವನೆಂಬುವರು ನಾದ ಪ್ರಿಯ ಶಿವನಲ್ಲವಯ್ಯ.
ನಾದಪ್ಪಿಯ ಶಿವನಲ್ಲವೋ. ಹೌದು, ಇಲ್ಲ ರೀ.
ನೀನ ಮಾತಾಡಬಾತನ್ನ. ನಾದ ಪ್ರಿಯ ಶಿವನೆಂಬುವರು ನಾದ ಪ್ರಿಯ ಶಿವನಲ್ಲವಯ್ಯ,
ವಯ್ಯ
ವೇದ ಪ್ರಿಯ ಶಿವನೆಂಬುವರು ವೇದ ಪ್ರಿಯನೂ ಅಲ್ಲವಯ್ಯ.
ಅಲ್ಲ ವಯ್ಯ.
ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು,
ಹೋಯ್ತು
ವೇದವನ್ನೋದಿದ ಬ್ರಹ್ಮನ ಶಿರ ಹೋಯಿತು.
ಹೋಯ್ತು ಹೋಯ್ತು.
ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೋ.
ಹೌದಾ? ಅಲ್ಲ. ಇದೇ ಮಾತು ಯಾಕೆ ಕೇಳ್ಯಾರಿಪ್ಪ ಅವರು?
ಭಗವಂತ ಪೀರ್ ಸಾಬ್ ಮುತ್ಯ ನಂದಿ ಕುರುಳಿ ಗ್ರಾಮದಾಗ ನಿಮಗ್ ಒಲಿಬೇಕಾಗಿತ್ತಂದ್ರ,
ಏನ್ ಮಾಡ್ಬೇಕ್ರಿಪ್ಪ?
ನಿಮ್ಮ ಹತ್ರ ರೊಕ್ಕ ಐತಂದ್ರ ಅವ ಒಲ್ಯಾವಲ್ಲ.
ಹಾ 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 ಹಾ.
ನೀ ಬಾಳ ಚಂದ ಅದನಂದ್ರು ಅವ ಒಲ್ಯಾವಲ್ಲ.
ಮತ್ತ ಒಲಿಬೇಕಾದ್ರೆ ಹೆಂಗ ಒಲಿತಾನ್ರಿಪ್ಪ?
ನೀ ಬಾಳ ಶಾನೆ ಅದನಂದ್ರು ಅವ ಒಲ್ಯಂಗಿಲ್ಲ.
ಮತ್ ಹೆಂಗ ಒಲಿತಾನ್ರಿಪ್ಪ?
ಪೀರ್ ಸಾಬ್ ಮುತ್ಯನಲ್ಲಿ ತನು ಮನ ಧನದಿಂದ
ಏನ್ ಮಾಡ್ಬೇಕ್ರಿಪ್ಪ?
ಕಾಯ ವಾಚ ಮನಸ್ಸು ಸುದ್ದಿಟ್ಟು ನಡೆದದ್ದ ಕರೆ ಆಗಿತ್ತಂದ್ರ ಅಂದಾಗ ನಿನಗ ಭಗವಂತ ಸಾಕ್ಷಾತ್ಕಾರ ಆಗ್ತಾನ ಅಂತ ಹೇಳ್ತಾರ.
ಹೌದು ಹೌದು ಹೌದ್ರಿಪ್ಪ, ಹೌದು.
ಏನಾಗ್ತಾನ?
ಸಾಕ್ಷಾತ್ಕಾರ ಆಕಾನ.
ಭಗವಂತ ಸಾಕ್ಷಾತ್ಕಾರ ಆಗಿತ್ತಂದ್ರ ನಮಗ್ ನಿಮಗೆಲ್ಲ ಮುಕ್ತಿಗೆ ಹೋಗ್ಲಿಕ್ಕೆ ಬರ್ತದ.
ಹೌದು
ನನ್ನ ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಇವತ್ತಿನ ದಿವಸ ನನ್ನಪ್ಪ ಪೀರ್ಸಾಬ ಮುತ್ತನ ಜಾತ್ರೆ ವೈಭವ ಚಂದ ಆಗಲತ್ತ ತಿಳ್ಕೊಂಡು ಕಾಯ ವಾಚ ಮನಸ್ಸು ತಮ್ಮ ನಡೆ ನುಡಿಗಳನ್ನ ಸುದ್ದಿಟ್ಟುಕೊಂಡು ನಿಸ್ಮಲವಾಗಿ ವಾರಾನಗಟ್ಟಲೆ ಜಾತ್ರೆಯನ್ನು ಮಾಡಿ ಬಹಳ ಭಕ್ತಿಪೂರ್ವಕವಾಗಿ ಲೈಟ್ ಡೆಕೋರೇಷನ್ ಹೊಡೆದು ಹೂವಿನ ಮಾಲೆ ಅಲಂಕಾರವನ್ನ ಮಾಡಿ ಇವತ್ತು ಜಾತ್ರೆ ಮಾಡಿ ಹೇಳ್ತಾರಲ್ಲ ಮಹಾತ್ಮರು.
ಹೌದ್ರಿಪ್ಪ. ಹೌದು ಮಾಡಿ ಹೊಡೆದು ಏನತ್ರಿಪ್ಪ?
ದೀಪಾವಳಿದೆ ಲೈಟ್ ಫುಲ್, ಹೋಳಿ ಹುಣ್ಣಿದೆ ಕಲರ್ ಫುಲ್ಲ.
ದೀಪಾವಳಿಗೆ ಲೈಟ್ ಫುಲ್ಲ, ಹೋಳಿ ಹುಣ್ಣಿಮೆಗೆ ಕಲರ್ ಫುಲ್ಲ.
ನಾ ಹೆಂಗಿಲ್ಲ ಗೊತ್ತದ?
ಹೆಂಗ್ರಿಪ್ಪ?
ದೀಪಾವಳಿದೆ ಲೈಟ್ ಫುಲ್, ಹೋಳಿ ಹುಣ್ಣಿದೆ ಕಲರ್ ಫುಲ್.
ಹೌದು, ಫುಲ್.
ಇದು ಪೀರ್ಸಾಬ್ ಮುತ್ತನ ಜಾತ್ರೆ ವೇರಿ ವೇರಿ ವಂಡರ್ಫುಲ್ ಅಂತ ಹೇಳ್ತಾರ.
ಹೌದ್ರಿಪ್ಪ, ಹೌದು.
ಅಂದ್ರ ದೀಪಾವಳಿ ಲೈಟದ ಅಲಂಕಾರ, ಹೋಳಿ ಹುಣ್ಣ್ಯಾಗ ಬಣ್ಣದ ಅಲಂಕಾರ.
ಹೌದು
ಇವತ್ತಿನ ದಿವಸ ಜಾತ್ರೆ ಜನಕ್ಕೆ ಜನ ಜಯಂಕರ. ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಕೂಡಿಕೊಂಡು ಬಹಳ ಚಂದ ಎರಡು ಸಂಘಗಳನ್ನು ಇಲ್ಲಿ ಕೂಡಿಸಿದ್ರಿ.
ಹೌದಪ್ಪ. ಕುಡ್ಸ್ಯಾರಿಪ್ಪ, ಕುಡ್ಸ್ಯಾರು.
ಕೂಡಿಸಿದ ಕೂಡಲೇ ಸರ್ಜೋಡಿ ಸಹ ಕಲಾವಿದರು ಶಾಂತಕ್ಕನು ಕೂಡ ಬಹಳ ಚಂದ ಮಾತಾಡಿ ನೀವೆಲ್ಲರೂ ಕೇಳಿರಿ.
ಏ ಬಾಳ ಮಾರ್ಮಿಕವಾಗಿ ಮಾತಾಡಿ ಹೋಗ್ಯಾರಿಪ್ಪ.
ಮಾರ್ಮಿಕವಾಗಿ ಮಾತಾಡಿ ಒಂದು ವಿಷಯನೂ ಇಟ್ರವ್ರು.
ಏನಿಟ್ರಿಪ್ಪ ವಿಷಯ?
ಏನು ಕೇಳಿ ಮಾಡೋದು ಶ್ರೇಷ್ಠ,
ಏನು ಕೇಳಲಾರದೆ ಮಾಡೋದು ಶ್ರೇಷ್ಠ.
ಕೇಳಲಾರ್ದ ಮಾಡೋದು ಶ್ರೇಷ್ಠ.
ಅವಾಗ ಕಮಿಟಿ ಅವ್ರು ಏನಂದ್ರಿಪ್ಪ?
ಕಮಿಟಿ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ಗುರು ಶಿಷ್ಯರ ವಿಷಯ ಇರ್ಲಿ, ನೀವು ಗುರುವಿನ ಹಿಡ್ಕೋರಿ,
ಹೌದು. ಹೌದಾ? ಅವ್ರಿಗೆ ಶಿಷ್ಯನ ಬೆಳೆಸಲಿ ಅವರು,
ಅವರು ಶಿಷ್ಯನ ಬೆಳೆಸ್ಲಂದ ಕೂಡಲೇ ಇಲ್ರಿ
ನಾವ ಶಿಷ್ಯನ ಪಾಲ ಹಿಡಿತೀವಿ ನಾವು.
ಅದ ಹೊಲ ಪಾಡಿದಂಗೆ ಕಾಣ್ತದ ಅಂತ ಹೇಳಿ ಅವ್ರ ಹೊಲ ಶಿಷ್ಯನ ಹಿಡ್ಕೊಂಡ್ರು ಅವರು.
ಏ ಹಿಡ್ಕೊಂಡ್ರಿಪ್ಪ, ನಮ್ಮ ಸಣ್ಣ ಮ್ಯಾಳದ, ನಮ್ಮ ಸಣ್ಣ ಪಾರ್ಟಿ ಅದ ನಮ್ದು, ನಮಗೆ ಶಿಷ್ಯನ ಇರ್ಲಿ ಅಂದ್ರು ಅವ್ರು.
ನೀವೆಲ್ಲಾರು ಕೇಳಿದ್ರೆ ಅವ್ರು ಏನೇನು ಮಾತಾಡಿದ್ರು ಅಂತಕ್ಕಂಥದ್ದು.
ಏನ್ ಮಾತಾಡ್ಯಾರಿಪ್ಪ?
ಮಾಳು ಸರ್ ಅವರು ದೊಡ್ಡ ಸರ್ ಅವರು ಬಂದಾರ, ಗುರುಗಳು ಬಂದಾರ.
ಮಾಳು ಅಣ್ಣವ್ರು ಬಂದಾರ
ಮುತ್ತೂರು ಮ್ಯಾಲ ಅಂದ್ರೆ ಜಗತ್ತದಾಗ ಅರವಟ್ಲೆ ಹಾಡು ಕಲಾವಿದರು ಅದಾರ.
ಮಾಳಿಂಗರಾಯನ ಮಠಮನಿ ಒಳಗ.
ಮಾಳಿಂಗರಾಯನ ಮಟ್ಟ ಮನೆ ಒಳಗ ಅರವಟ್ಲೆ ಹಾಡುವಂತ ಕಲಾವಿದರು ಮುತ್ತೂರು ಮೇಳದ. ಅವ್ರ ಜೋಡಿ ಮ್ಯಾಲ ನಮ್ಮದ ಹಾಕದಿಲ್ಲ ಅಂತ ನನಗೆ ಡೌಟ್ ಬರ್ಲಾಕತ್ತಿ ಅದ.
ನನಗ ಮನುಷ್ಯನ್ಯಾಗ ಹಿಂಗ ಅನಸಲಾಕತ್ತದ ಅಂದಾರಿಪ್ಪ.
ಅಂದ್ರೆ ನಿಮ್ನ ತಳಗೇನು ಡೊಕನ್ಯಾಗ ಹಚ್ಚಾರನ ಅವರು?
ಇಲ್ಲ, ನಿಮ್ನು ಸ್ಟೇಜ್ ಮ್ಯಾಗ ಕುಣಿಸ್ಯಾರು,
ಅಲ್ಲ, ನೀವ್ ಹೆಂಗ್ ಸಣ್ಣವ್ರ ಅಕ್ಕಿರಿ ಅತ್ತ?
ನಮ್ನು ಸ್ಟೇಜ್ ಮ್ಯಾಗ ಕುಣಿಸ್ಯಾರು, ನಿಮ್ನು ಸ್ಟೇಜ್ ಮ್ಯಾಗ ಕುಣಿಸ್ಯಾರು, ತಾವು ತಳ ಕೂತಾರು.
ಖರೇ ಇವತ್ತ ದೈವಕ್ಕೆ ಎರಡು ಮಕ್ಕಳ ಇದ್ದ ಹಾಗೆ
ಹೌದಾ? ಹೌದು, ಎರಡೂ ಮಕ್ಕಳು ಅಷ್ಟೇ.
ಇವತ್ತು ನೀವು ಅಷ್ಟೇ ನಾವು ಅಷ್ಟೇ.
ಹೌದಪ್ಪ,
ನಿಮಗೊಂದು ಬೇರೆ ಮಾಡಿಲ್ಲ, ನಮಗೊಂದು ಬೇರೆ ಮಾಡಿಲ್ಲ.
ಹೌದಲ್ರಿಪ್ಪ,
ನಾವು ಸಣ್ಣವ್ರ ಅಕ್ಕಿರಿ ಅಂತ ನೀವು ಹೆಂಗೆ ತಿಳ್ಕೊಂಡ್ರಿ?
ಅದ ಅವ್ರ ಇಷ್ಟ ಅಲ್ರಿ.
ಅದೇ ಅವ್ರ ಇಷ್ಟ ಇರ್ಲಪ್ಪ, ಸಣ್ಣವ್ರ ಅಕ್ಕಿರತ್ತ ನೀವ್ ಹೆಂಗ್ ಹೇಳ್ತೀರಿ?
ಹೌದು, ಕೇಳ್ರಲ್ಲ ಅವ್ರಿಗೆ.
ಅಲ್ರಿ, ನೀವೇ ವಿಚಾರ ಮಾಡ್ರಿ.
ಏನ್ರಿಪ್ಪ?
ನಾವು ಸಣ್ಣವ್ರ ಅಕ್ಕಿ ಅಂತ ನಮಗ ಅನ್ಸಲಾಕ್ ಬರ್ತದ, ಇವ್ರ ಮಗ್ಗಲ್ಕ್ ಮ್ಯಾಲ ಲಕ್ಷ್ಮಿ ಮ್ಯಾಲ ಇದ್ರನ ಅನುಕೂಲ ಆಗ್ತದ. ಲಕ್ಷ್ಮೀ ಇರ್ಲಿ ಕಡೆಗೆ ಮತ್ತೆ ಯಾವ್ದು ಬ್ಯಾರ ಮ್ಯಾಲ ಯಾವ್ದು ಕೂಡ್ತದ ಅದು ಇರಬೇಕಾಗ್ತದ.
ಕೊಳ್ಳೂರಿಗೆ ಸಿದ್ದವರೇ ಇರ್ಲಿ
ಖರೆ ಇವತ್ತ ಶಿಷ್ಯನ ಪಾಲ ನಮಗಿರ್ಲಿ, ನಮ್ಮನ್ನ ಕಬ್ಬಿನ ಪಡದಾಗ ಕುಂದಿರ್ತಿರೋ ಏನ್ ರೌಂದ್ಯಾಗ ಕುಂದಿರ್ತ?
ಇರ್ಲಿಪ್ಪ, ಇರ್ಲಿ.
ಅಲ್ಯಾಕ ಹೋಗಿ ಕುಂದ್ರಲಾಕ ಹೊಂಟ್ರಿ ನೀವು?
ಹಾ,
ಏ ಶಿಷ್ಯ ಅದಾರ ರೌಂದ್ಯಾಗ ಹೋಗಿ ಕುಂದಿರ್ತಾರೆ?
ಈಗ ಸೀಸನ್ ಮುಗ್ದತ್ರಿ.
ಅಲ್ರಿ, ವಿಚಾರ ಮಾಡ್ರಿ. ನೀವ್ ಏನ್ ಬೇಕಾದ ಮಾಡ್ರಿ, ನಮ್ಮನ್ನ ಕಬ್ಬಿನ ಪಡದಾಗಾರ ಕುಂದ್ರಸ್ರಿ, ರೌಂದ್ಯಾಗಾರ ಕುಂದ್ರಸ್ರಿ.
ಹೌದು ಹೌದು,
ಬಾಯಿ ಕಬ್ಬ ಕಡ್ಲಾಕ ಹೋದತ್ರ ಇದುವರೆ ನೋಡಿ ಎಲ್ಲತ್ರ ಬಡ್ತಾ ಹೆಂಗೈತ ಅನ್ನೋದು.
ಹಂಗೆ ಜೋತ್ ಬಿದ್ದಾವು
ಸುಮ್ಮ 4 ದಿವಸ ಡೊಳ್ಳಿನ ಪದ ಹಾಡ್ಲಕತ್ತಿದಿ, ಇನ್ನಟ್ಟ ಹಾಡ ಹಾಡಂಗಾದ್ರ ಹಾಡ, ನೀನ್ ಹಂಪ್ ಹರದ್ ಬಿಡ್ತೀವಿ ಹೋಗಾಕತ್ತಿ ಗಂಡರ ಮನಿಗೆ ಕಾಡಿ.
ಆಡ್ಲಿಕ್ಕ. ಈಗ
ನಿನ್ಗೊಳೆ ಕಬ್ಬಿನ ತೊಳೆಯಕ್ ಹೋಗಂಗಾಗೈತ್ಲೆ.
ಅಂತವ್ರಿಗೆ ಕೂಡ್ರಿ ಇವ್ರನ್ನ.
ಅಲ್ಲಿ ನೀವು ವಿಚಾರ ಮಾಡ್ರಿ, ಶಿವಸ್ಥಾನ ಸೇವಾ ನಡ್ದದ, ನಾ ಕಬ್ಬಿನ ಪಡದಾಗ ಹೋಗಿ ಕುಂದಿರ್ತನು, ಕಬ್ಬ ಕಡಿಯಂಗಾಗೈತಿ, ನನಗೊಂದು ತಿಂಗಳ ಲಗಾಣಿ ಬೇಕಾಗೈತಿ ಅಂದ್ರೆ ಎಂತ?
ಹೌದು ಹೌದ್ರಿಪ್ಪ. ಸರ, ಇಲ್ಲೊಂದು ಮಾತು ಹೇಳೋದ, ನಮ್ಮ ಅಕ್ಕ ಅವ್ರು ತಿಳಿದು ಮಾತಾಡತ್ತಿಲ್ಲ ಅವರು.
ಆ ಏನ? ಹಾ
ಈ ಬಡ್ಡ್ಯಾಗನ್ ಡಗ್ಗ ಬಿಡ್ತಾನಲ್ಲ ಈ ಮೊಮ್ಮಗ, ಆ ಕಲಸಾಕತ್ತ ನಾವು.
ಹಾ
ಯಾಕ್ರಿ ಹ್ಞೂ ಅನ್ರಿ ನೀವು.
ಹೇಳಿ ಹ್ಞೂ ಅನ್ಸ್ಕೋತ ಏನ?
ಹೌದು.
ಇದನ್ನ ಎಲ್ಲಾ ಮಾತಾಡಿದ್ರಿ.
ಹಾ ಹಾ.
ಸರ್ಜೋಡಿ ಸಹ ಕಲಾವಿದ್ರು ಬಹಳ ದೊಡ್ಡ ಕಲಾವಿದರು, ಶಾನ್ಯಾರದಾರ, ಕರ್ಕೊಂಡು ಜಗ್ತಾರ ಅನ್ನೋದು ಆತ್ಮವಿಶ್ವಾಸ ಅದ.
ಹ್ಞೂ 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 ಹ್ಞೂ
ಆತ್ಮವಿಶ್ವಾಸ ಅದ ಕರೆ ಅಂದ ಕೂಡಲೇ ನೀವು ಪತ್ರಾದ ಮೇಲೆ ಹೋಗಿ ಕೂತಿಗಿದ್ದೀರಿ ಅತ್ತ.
ಹ್ಞೂ.
ನಾ ಆ ಹೌದು
ಹೌದು, ರಾಜ್ಯ ಹುಲಿ.
ಅಲ್ಲ, ಪತ್ರಾದ ಮ್ಯಾಲ ಹೋಗಿ ಕೂತಿಗಿದ್ದೀರಿ ನೀವು ಅತ್ತ. ನೀವೆಲ್ಲ ಅಂದಾರಲ್ರಿ ಅವ್ರು.
ಹ್ಞೂ,
ಪತ್ರಾದ ಮ್ಯಾಲ ಹೋಗಿ ಕುಂದ್ರಕ್ ನಾನು ಸೊಕ್ಕನ?
ನಮಗೇನು ಹುಚ್ಚ ಹಿಡ್ದತ್ರಿ?
ಏ ನೀ ನಗಬೇಡ ಸುಮ್ಮಿರೋನಿ, ಇದೇ ನಕ್ಕದ ಕೈ ಇಟ್ಟೋತನ ಹಿಡ್ದೈತೆ ಅದ. ಅಲ್ಲ ಬಾಯಿ ವಿಚಾರ ಮಾಡು, ಯಾ ಮಾತ ಏನಾಗ್ತದ, ಏನ್ ಮಾತಾಡ್ಬೇಕಂತಕ್ಕಂಥದ್ದು.
ಹೌದು ಹೌದು ಹೌದು
ನೀ ಅರ್ಬಟ್ ಕಲಾವಿದ ಅಂದದಿ, ನಮಗ್ ಭಾಳ ಖುಷಿ ಆತು ನಿನ್ನ ಬಾಯಾಗ ಅರ್ಬಟ್ಲ ಕಲಾವಿದ ಅಂದ್ರೆ ನಮಗೂ ಮ್ಯಾಲ ದ್ವಾರದಾಗಿತ್ತ ನಾವು ತಿಳ್ಕೊಂಡು.
ಹೌದು. ಏ ನಾವು ಪೂರ ತಿಳ್ಕೊಂಡ್ರಿ.
ನಾವು ಸುಮ್ಮ ಇದು ಪೇಪರ್ ಮಟ್ಟಿ ತಿನ್ನು ಮ್ಯಾಲ ಐತಲ್ಲ ಮುತ್ತೂರು ಮ್ಯಾಲ ನಾವು ತಿನ್ಕೊಂಡಿದ್ ಕರೆ ಅರಬಟ್ ಮ್ಯಾಲ ಮತ್ತೆ ನಿನ್ನ ಬಾಯಾಗ ಬಂದತ್ತ ನಮ್ದು ಮತ್ತ ಹವಾನ ಆತ್ಲ ಇದು ಯೂಟ್ಯೂಬ್ದಾಗ.
ಪೂರ್ಜಲ್ ಪುಣ್ಯನಲ್ರಿ ನಮ್ದು.
ಪೂರ್ವ ಜನ್ಮದ ಪುಣ್ಯನ ಐತಿ ಬಾಯಿ.
ಹೌದು ಹೌದು.
ಈ ಮಾತ ಮಾತಾಡೋ ಸಂತೋಷದ, ನೀ ಸಣ್ಣಕ್ಕಾಗಕ್ ಹೋಗ್ಬ್ಯಾಡ.
ಹಾ ಹಾ. ಹ್ಞೂ, ದೊಡ್ಡಕ್ಕೆ ಆಗಣ್ಣ.
ಯಾಕ? ಸತ್ಯ ಸಿದ್ಧರ ಶಿವಸ್ಥಾನ, ಜ್ಞಾನದಿಂದ ದೊಡ್ಡಕ್ಕಾಗು.
ಹೌದು ಹೌದಾ?
ಅಧಿಕಾರಕ್ಕೆ ಬಂದದಿ.
ಬಂದಿರಿಲ್ಲಪ್ಪ.
ಏನು ಅಧಿಕಾರ ಅಂದ್ರೆ ಏನು? ನೀ ಎಲ್ಲ ಒಂದು ವೇದಿಕೆ ಮ್ಯಾಲ ಒಬ್ಬ ಹೆಣ್ಣು ಮಗಳು ಮಾತಾಡ್ಬೇಕಂದ್ರೆ ಸಾಮಾನ್ಯ ಅಲ್ಲ.
ಏನ್ರಿಪ್ಪ? ಏ ಇಲ್ಲಿಪ್ಪ, ಇಲ್ಲ.
ನೀ ಅಧಿಕಾರದಾಗದಿ ಖರೆ, ನೀ ಸಣ್ಣಕ್ಕೆ ಆಗಕ್ ಹೋಗ್ಬೇಡ, ನೀನು ದೊಡ್ಡಕ್ಕೆ ಆಗು.
ಹೌದು. ಅಕ್ಕ ಅಕ್ಕ ಅವ್ರ ಕೈ ಮುಗಿದು ಹೇಳ್ತನವ, ಒಟ್ಟ ಸಣ್ಣವ್ರ ಆಗಬೇಡ್ರಿ ನೀವು. ಹೌದು. ಇಲ್ಲ
ನೋಡಿ ಇವ್ರು ಚಾಲು ಮಾಡಿದ್ರೆ ನೀವು ಇನ್ನಾಕಿದ್ ಲಗ್ನರೇ ಆಗಲಿ ಗಪ್ರು, ನಿಮ್ಗೆ ಯಾನ್ ಹೆಣ್ಣು ಚಿಂತೆ ಐತಿ ಅದ?
ಇಲ್ಲ, ನಮ್ಗೆ ಹಂಗಾರಿ.
ನಿನಗೆ ಹೇಳ್ತಾರಲ್ಲ, ಹೆಂಡತಿ ನನ್ನಕ್ಕಿ ಅನ ಬ್ಯಾಡೋ, ಹೆಂಡತಿ ಬೆನ್ನ ಹತ್ತಿ ತಿರುಗಿ ಬ್ಯಾಡೋ, ಹೆಂಡತಿ ನನ್ನಕ್ಕಿ ಅನ ಬ್ಯಾಡೋ,
ಏನ್ರಿಪ್ಪ?
ಬ್ಯಾಡೋ ಹೆಣ ಹತ್ತಿ ತಿರುಗ ಬ್ಯಾಡೋ, ಹಿರಿ ಹಿರಿ ಬ್ಯಾಡೋ,
ಹೆಂಡತಿ ಬೆನ್ನ ಹತ್ತಿ ತಿರುಗಿ ಬ್ಯಾಡೋ, ಹಿರಿ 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 ಒತ್ತ ಓಡಿಸುತ್ತಾಳ ನಿನ್ನ ನೋಡೋ.
ನಿನ್ನ ನೋಡೋ ಹೆಂಡತಿ, ಏ ಹೆಂಡತಿ.
ನಿನ್ ಹೆಣಿ ಕೆಟ್ಟುಕೋ ಇದ್ನೊಂದ. ಅವ್ರ ಇಲ್ಲ ತಂದು ಪಾಪ ಒಂದು ಕೊಡ್ಡ ಹಚ್ಚಾರ ಬಡ್ಡ್ಯಾಗ, ಅದ್ನಟ್ ಮೂರು ಹೆಣಿ ಕಟ್ಕೋ.
ಅಲ್ಲೋ, ಇನ್ನ ನೀ ಸಾಲಿ ಕಲೀಲಾಕತ್ತಿ,
ಹೌದು. ಹುಚ್ಚಾಗೇನ ಇದನ್ನ ಎದಕ್ ತಂದಾರಿ?
ಇನ್ನ ನೀ ಸಾಲಿ ಕಲೀಲಾಕತ್ತಿದಿ, ಪೇಪರ್ ಬರಿಲಾಕತ್ತಿದಿ, ಇನ್ನ PSI ಆಗಾವದಿ, ಇಂಜಿನಿಯರ್ ಹಾಕಿಯೋ, ಸಾಲಿ ಮಾಸ್ತರ್, ಹೆಂಡತಿ ಗುಲಾಮ್ ಆಗ್ಲಾಕ್ ಹೋಗ್ಬೇಡ, ಇವನ್ ಜೋಡಿ ಬೆನ್ನ ಹತ್ತಕ್ ಹೋಗ್ಬೇಡ, ಇದು ನಿನ್ ತಿಳಿಯಾಗಿರ್ಲಿ.
ಅಲ್ಲಿ ಹೆಣ್ತೇನಂತ ಎಟ್ ಹುರುಪ್ ನೋಡು ಮೊಮ್ಮಗ.
ತಮ್ಮ
ಅಕ್ ಏನ್ರಿ ಸರ?
ಯಾಕೆ ಕೇಳ್ರಿ,
ಏನ್ರಿಪ್ಪ? ಅಣ್ಣ ನನಗೂ 100 ಹಾಕ್ಲ.
ನೀ ತಾಟ್ ಹಿಡ್ಕೊಂಡ್ ಹೋಗು.
ನಾ ಎಲ್ಲ ತಾಟ್ ಹಿಡ್ಕೊಂಡು ಹೋಗ್ಕಣ್ ಕರೆ ರೀ.
ಯಾಕೋ?
ದೊಡ್ಡದವ್ರ ಫೋಟೋ ಎಲ್ಲ ಆಗೈತ್ರಿ.
ಏ
ನಿನ್ ಹೆಂಡತಿ ಫೋಟೋ ಇಟ್ಕೊಂಡ್ ಹೋಗು.
ಅಣ್ಣ ಹತ್ತರ ಯಾಕೋ ಅಣ್ಣ?
ಏ ಏ ಹುಚ್ಚ, ನೀ ಯಾನು ನಮ್ಮ ಮ್ಯಾಲಿನ ಅಬ್ರು ಕಳ್ದಿ ಅತ್ತನ್ನ.
ಏನ್ರಿಪ್ಪ? ಸರ
ಹಾ
ಈಗಾರ ಏನ್ ಉಳ್ಸ್ಯಾನು?
ನಾ ಹಂಗ ಎಲ್ಲಾರ್ಗಿ ಬೇಡಲ್ರಿ, ಸುಮ್ ಕಮಿಟಿ ಅವ್ರಿಗೆ ಅಟ್ಟ ಬೇಡ್ತನ.
ಹಾ, ನಿನಗೆ ಇನ್ನೊಂದು ಹೇಳ್ತೀನಿ.
ಏನ್ರಿಪ್ಪ?
ಇಲ್ಲಿ ಏನು ಹಾಲುಂಡ ದೈವ ಕೂತದಲ್ಲ, ಈ ಹಾಲುಂಡ ದೈವ, ಹಾ,
ಹಾ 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 ಕಕ್ಕ ಏನಾತು
ಇಲ್ಲಿ ಏನು ಹಾಲುಂಡ ದೈವ ಕೂತದಲ್ಲ,
ಸರ? ನಮ್ ಕಾಕ ಹಂಗ್ಯಾಕ್ ಮಾಡಿದ್ ನಿಮ್ಗ್ ಕೂಣ ಆಗ್ಲಿಲ್ಲ ಅದು.
ಯಾಕ
ಗಂಟ್ಲಾಗ ಹಾಲು ಹೋಗಿ ಸಿಕ್ಕಿತತ್ರಿ.
ಇದು ಎಕ್ಕೋ ಬಳ ನೋಡ್ರಿ, ಇದೇ ನೋಡ್ರಿ.
ಹಲೋ ಅಣ್ಣ, ಏಕೋ ಹೇಳ್ಬೇಡ್ರಿ.
Hello hello
Okay sir. Hello, ಏನಾಯ್ತ್ರಿ ಗೌಡ್ರ?
Basanna, ಇನ್ನೊಂದು ಸ್ವಲ್ಪ ಎಕ್ಕೋ ತೆಗೀರಿ.
ಏನ್
ಬಸಣ್ಣ,
ಏನಾಯ್ತ್ರಿ ಗೌಡ್ರ?
ಹಾಲುಂಡ ದೈವ ಭಾಳ ಚಂದ ಕೂತದತಿ, ಯಾಕನ್ನಿ
ಯಾಕ್ರಿಪ್ಪ ಹಾಲುಗಿ ತಿಂದಾರನ್ರಿ?
ಇದದ ಇನ್ನೊಂದು ಸ್ವಲ್ಪ ಸೌಂಡ್ ಕಮ್ಮಿ ಮಾಡಿ ಮೊದಲಿದ್ದ
ಹಲೋ.
ಹಲೋ, ಹಾ ಚಲೋ ಆತ್ರಿ.
ಕೇಳ್ತದಲ್ಲ? ಹಾ, ಆಯ್ತಾಯ್ತು.
ಓಕೆ.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ,
ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಾ.
ಇದು ನಂದಿಕುರಳಿ ಗ್ರಾಮ.
ಹೌದಿಪ್ಪ ಹೌದು.
ಬೆಳಗಾವಿ ಜಿಲ್ಲಾದಾಗ ಎಲ್ಲ ಕಡೆ ಕಾರ್ಯಕ್ರಮ ಕೊಟ್ಟಿದ್ದೀವಿ.
ಏ ಕೊಟ್ಟಿವ್ರಿಪ್ಪ ಕೊಟ್ಟಿವಿ.
ನಮ್ಮ ಅಧ್ಯಕ್ಷರ ಇಲ್ಲಿ ಕೂತಾರಲ್ಲ,
ಹೌದು. ಹಾ ಹಾ
ಅವರು ನಮ್ಮ ಕಾರ್ಯಕ್ರಮ ಹಲವಾರು ಕಡೆ ಇದ್ದಾಗ ಎಲ್ಲ ಕಡೆ ಕಾರ್ಯಕ್ರಮ ಬಂದಾರ.
ಹೌದು. ಹೇ ಬಂದಾರಿಪ್ಪ.
ಹೆಂಗ್ಯಾಂಗ ನಡೆದಾವ, ಯಾವ ತರ ದಂದ್ಲಿ ಮಾಡ್ಯಾರತ್ತ ಎಲ್ಲರಿಗೂ ಗೊತ್ತದ.
ಹೇ ಗುರ್ತದ್ರಿಪ್ಪ ಗುರ್ತದ.
ಒಂದು ಊರಾಗ ಹಾಡಿಕೆ ಸಂಘ ಬಂದಂದ್ರ 10 ಮಂದಿ ಇಚ್ಚಕ್ ನಿಂತಿರ್ತಾರ, 10 ಮಂದಿ ಇಚ್ಚಕ್ ನಿಂತಿರ್ತಾರ.
ಎದಕ್ ನಿಂತಿರ್ತಾರಿಪ್ಪ ಅವರು?
ಈ ಕಾಡಿ ಮ್ಯಾಲ ಬಂದಾಗ ಈ ಕಾಡಿ ಒಂದು 10 ಮಂದಿ ಕೂಗ್ ಹೊಡಿತಿರ್ತಾರ.
ಹಾ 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 ಅಂದ್ರ ಮಾಳಿಂಗರಾಯನ ಮಾರ್ ಕಡೆ ಈ ಕಡೆ ಒಂದು 10 ಮಂದಿ ರೀ.
ಈ ಕಾಡಿ ಮ್ಯಾಲ ಚಾಲೂ ಅದ, ಇವ್ರು ಕೂಗ್ ಹೊಡಿತಿರ್ತಾರ.
ಹೌದು.
ಈ ಕಾಡಿ ಒಂದು 10 ಮಂದಿ ಕೂತಿರ್ತಾರ, ಅವ್ರು ಕೂಗ್ ಹೊಡಿತಿರ್ತಾರ.
ಅವ್ರೇನು ಕುಡ್ದು ಕೂಗ್ ಹೊಡಿತಾರ ಹಂಗ ಕೂಗ್ ಹೊಡಿತಾರ್ರಿ?
ಅದನ್ನ ಅನ್ನೋದು ಬ್ಯಾಡ.
ಹೌದು.
ಮುಂದೊಂದು 10 ಮಂದಿ ಕೂತಿರ್ತಾರ ಅವ್ರು.
ಇವ್ರು ಬೇರೆಪ್ಪ.
ಎರಡು ಮಾತ್ರ ಪಕ ಇಲ್ಲಪ್ಪ ಇವು.
ಖರೆ.
ಹಿಂಗ ವೇದಿಕೆ ನಮಗೆ ಸಿಕ್ಕಾವ್. ನಿಜವಾಗ್ಲೂ ಹೇಳ್ಬೇಕಂದ್ರ ನೀವೆಲ್ಲ ಪುಣ್ಯವಂತರು.
ಹೌದು
ನಿಮ್ಮ ಪ್ರೀತಿ ಡೊಳ್ಳಿನ ಹಾಡ್ಕಿ ಮ್ಯಾಲೆ ಎಂತಾದೈತಿ, ದೈವ ಚಿಕ್ಕದಾಗಿ ಕುಂತರು ಚೊಕ್ಕಾಗಿ ಕುಂತರು, ನಿಮ್ಮ ಪ್ರೀತಿ ಎಂತಾದೈತಿ ಅಂತ ಕೇಳಿದ್ರ.
ಎಂತದೈತ್ರಿಪ್ಪ?
ನೀರಾಗ ಹೋಗುದ್ರು ಮುಣಗಂಗಿಲ್ಲ, ಬೆಂಕಿಯಾಗ ಹೋಗುದ್ರು ಸುಡಂಗಿಲ್ಲ, ಗಾಳಿಗೆ ಹೋಗದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕಡಿಯಾಗಿಟ್ಟು ತೂಗಿದ್ರು ತೂಗಂಗಿಲ್ಲ.
ಹೌದಾ? ಸುಡಂಗಿಲ್ಲ,
ಅಂತ ಪ್ರೀತಿ ಎಲ್ಲಿ ಕೊಟ್ಟಿರತ್ತೆ ಕೇಳಿದ್ರ ಅದು ನಂದಿ ಕುರಳಿ ಗ್ರಾಮದಾಗ ಮಾತ್ರ ಸಿಗತೈತೆ ಅಂತ ಸಮಾಧಾನ ಕೈ ಎತ್ತಿರತಕ್ಕಂಥ ಮಾತು.
ಹೌದು ಹೌದು ಹೌದು. ಏ ನೀವಿಬ್ಬರು ದುರ್ಗ ಮುರುಗಾರ್ ಜೋಡ ಹೋಗ್ರಿ, ಗಾಂವ್ ಹಾಕಿರಿ. ಜನ ತಾಳಿ ಹೊಡ್ಯಾತದ ಕಾಯ್ ಕಾಯ್ ಕಾಯ್. ಏನ್ ಏನ್ರಿ ಗೌಡ್ರ?
ಬಸಣ್ಣ? ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ.
ಹೌದಿಪ್ಪ ಹೌದು.
ಮಂದಿದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ, ಇಲ್ಲಿ ಜ್ಞಾನದ ಜಗಳ ನಡೆಯುವುದೈತಿ.
ಹೌದು ಹೌದು.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ನಂದಿಕುರಳಿ ಗ್ರಾಮ ಅಂದ್ರೆ ಹಿಂದೆ ನಮ್ಮ ದರೂರ್ ಮುರ್ಷಿದ ಒಂದು ಮಾತು ಬರೆದಿಟ್ಟ.
ಏನಿಟ್ಟನ್ರಿಪ್ಪ?